Good morning friends, welcome to our Prakruthi Halli Vlogs. ಬೆಳಿಗ್ಗೆ ಇವತ್ತು ತಿಂಡಿ ದೋಸೆ ಮಾಡಿದ್ದಾರೆ ಅಮ್ಮ. ದೋಸೆಗೆ ಸಾಂಬಾರು, ಹಾಗೆಯೇ ಸ್ವಲ್ಪ ಟೀಯನ್ನು ಇಟ್ಕೊಂಡಿದ್ದೇನೆ. ದೋಸೆ ಈಗ ಇದನ್ನು ತಿನ್ನಬೇಕು. ತಿಂಡಿ ತಿಂದು ಮತ್ತೆ ಸಿಗ್ತೇನೆ.
ನೋಡಿ ಫ್ರೆಂಡ್ಸ್, ತೇರು ಹೂ ಅಂತಾರೆ ನಮ್ಮ ಕಡೆ ಇದನ್ನು. ಎಷ್ಟು ಚೆನ್ನಾಗಿ ಆಗಿದೆ ನೋಡಿ, ತುಂಬ ಆಗಿದೆ ನೋಡಿ. ಇದು ನಿನ್ನೆ ದೇವರಿಗೆ ಹಾಕಿದ ಹೂವನ್ನ ನಾನು ಈ ಥರ ನೇಯ್ದಿದ್ದೀನಿ ನೋಡಿ, ಚೆನ್ನಾಗಿ ಬಂದಿದೆ. ಯಾವ ರೀತಿ ಬಂದಿದೆ ನೋಡಿ. ಹಾಗೆ ಇದು ಅಲ್ಲಿ ನಮ್ಮ ಮನೆ ಹತ್ರ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ, ಅಲ್ಲಿಂದ ತಗೊಂಡು ಬಂದಿದ್ದು ಈ ಹೂ ಸಿಂಗಾರ. ನೋಡಿ, ತುಂಬ ಎಳೆ ಇತ್ತು, ಮುಡ್ಕೊಳ್ಳಿಕ್ಕೆ ಒಳ್ಳೆ ಆಗತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ಇವತ್ತು ನಮ್ಮ ಮನೆಗೆ ಚರು ಮೀನು ತಗೊಂಡು ಬಂದಿದ್ರು. ಇದು ಮಾರ್ಕೆಟಿಂದ ತಂದಿದ್ದು. 100 ರೂಪಾಯಿಗೆ ಎಷ್ಟು ಕೊಟ್ಟಿದ್ರು ನೋಡಿ, ತುಂಬ ಇದೆ ಆಯಿತಾ, ತುಂಬ ಮೀನಿದೆ, ಫ್ರೆಶ್ ಇದೆ ನೋಡಿ. ಅಜ್ಜಿ ಕೊಯ್ತಾ ಇದ್ದಾರೆ ನೋಡಿ. ಇವತ್ತು ಚರು ಮೀನು ನಮ್ಮ ಮನೆಯಲ್ಲಿ ಸಾರು ಒಳ್ಳೆ ಉಂಟು. ಮಾರ್ಕೆಟಿಂಗ್ಗೆ ಹೋಗಿ ತಗೊಂಡು ಬಂದಿದ್ದು ನೋಡಿ. ನಿಮ್ಮ ಅಜ್ಜಿ ಮೀನು ಕೊಯ್ತಾ ಇದ್ದಾರಲ್ಲ, ಆ ಅಜ್ಜಿ ಮೀನು ಕೊಯ್ಯೋದನ್ನ ನೋಡ್ಲಿಕ್ಕೆ ಎಷ್ಟು ಜನ ನೋಡಿ. ಎಂತ ಮೀನ್ ಬೇಕಾ, ಮೀನ್ ಬೇಕಾ? ಅದು ಅಜ್ಜಿ ವೇಸ್ಟ್ ಹಾಕ್ತಾರಲ್ಲ, ಅದಕ್ಕೆ ವೇಟ್ ಮಾಡ್ತಾ ಇತ್ತು. ಎಷ್ಟೊತ್ತಿಗೆ ಹಾಕ್ತಾರಂತ ಕಾಯ್ತಾ ಇದೆ ನೋಡಿ. 3 ಬೆಕ್ಕು ಬಂದಿದೆ, ಬೇರೆ ಹೊತ್ತು ತುಂಬ ಬರುತ್ತೆ. ಇವರು ಒಳಗೆ ಮೀನು ಕೊಯ್ತಾ ಇದ್ದಾರೆ, ಹಾಗಾಗಿ ಮೂರೇ ಬಂದಿತ್ತು. ಹಲೋ ನೋಡಿ, ಕರ್ದಕ್ಕೂ ಹೇಗೆ ಗೊತ್ತಾಗತ್ತೆ ಗೊತ್ತಾ? ನೋಡು ನೋಡಿ ಎಂತ ನೋಡಿ, ಅದಕ್ಕೆ ಹೆದರಿಕೆ, ಅದಕ್ಕೆ ಹಿಂದೆ ಕೂತಿದೆ. ಇದು ಜೋರುಂಟು ಇವೆರಡು ನೋಡಿ. ಅಜ್ಜಿ ಮೀನು ಕೊಯ್ದು ಇದಕ್ಕೆ ಹಾಕ್ತಾ ಇದ್ದಾರೆ ನೋಡಿ. ದೊಡ್ಡ ಮೀನು ಕೆಜಿ ಇದರಲ್ಲಿ
ಹಾಗೆ.
ನೋಡಿ, ದೊಡ್ಡ ದೊಡ್ಡದುಂಟು, ಎಲ್ಲ ಮಿಕ್ಸ್ ಇರೋದು ಇದರಲ್ಲಿ. ಚೆರು ಮೀನಂದ್ರೆ ಎಲ್ಲ ಮೀನು ಮಿಕ್ಸ್ ಇರುತ್ತೆ ನೋಡಿ. ಅದರಲ್ಲಿ ಬಂಗಡೆ ಉಂಟು, ಇದು ಕಳ್ಳಿಗೋರೆ ಅಂತ ಹೇಳ್ತಾರಲ್ಲ ಆ ಮೀನು ನೋಡಿ. ಎಲ್ಲ ಜಾತಿ ಮೀನು ಇದೆ
ಅದೊಂದು ಹೇಳಿ.
ನೋಡಿ. ನೋಡಿ ಎಷ್ಟು ದೊಡ್ಡ ದೊಡ್ಡದುಂಟು ನೋಡಿ. 100 ರೂಪಾಯಿಗೆ ಹೇಗೂ ಕೊಡ್ಬೋದು.
ಈಗ ವೇಸ್ಟ್ ಹಾಕ್ತಾ ಇದ್ದಾರೆ ನೋಡಿ, ಹೇಗೆ ತಿನ್ನತ್ತೆ. ಹಲೋ, ತಿನ್ನುವಾಗ ಮೇಲೆ ನೋಡುದೇ ಇಲ್ಲ ಆಯ್ತಾ. ನೋಡಿ, ಅದ್ರ ತಲೆ ಭಾಗ ಎಲ್ಲ ಹಾಕ್ತಾರಲ್ಲ, ಹೇಗೆ ತಿಂತ ಇದೆ ನೋಡಿ. ಮೇಲೆ ನೋಡೋದೇ ಇಲ್ಲ ತಿನ್ನುವಾಗ. ಇಲ್ದಿದ್ರೆ ಅಂತ ಶಬ್ದ ಮಾಡಿದ್ರೆ ಓಡ್ ಬರುತ್ತೆ. ಇವಾಗ ತಿಂತಿದೆಯಲ್ಲ, ಹಾಗಾಗಿ ಮೇಲೆ ನೋಡೋದಿಲ್ಲ. ಇದಕ್ಕೆ ಅನ್ನ ಆಗ್ತಾ ಇದೆ ನೋಡಿ, ಕುದಿ ಬರ್ತಾ ಉಂಟು ನೋಡಿ. ನೋಡಿ, ಬೆಂದಿಲ್ಲ ಇನ್ನು, ಬೇಯಬೇಕಷ್ಟೇ. ನೋಡಿ ಫ್ರೆಂಡ್ಸ್, ಇದು ನೀವು ಸೌಟ್ ನೋಡ್ಬೋದಲ್ಲ, ಇದು ಅಜ್ಜ ರೆಡಿ ಮಾಡಿದ್ದು ನೋಡಿ ಯಾವ ಥರ ಇದೆ. ಇದು ತೆಂಗಿನಕಾಯಿ ಗೆರಟೆಯಿಂದ ಮಾಡಿದ್ದು ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ರು ಅಜ್ಜ ನೋಡಿ, ಎಷ್ಟು ಚೆನ್ನಾಗಿ ಮೋಚ್ಲಿಕ್ಕೂ ಆಗತ್ತೆ ನೋಡಿ. ಇದು ಬಿಸಿ ತುಂಬ, ನಮ್ದು ಸ್ವಲ್ಪ ಚರಿಗೆ ದೊಡ್ಡದಿರೋದ್ರಿಂದ ಸಣ್ಣ ಸೌಂಟ್ ಹಾಕ್ಲಿಕ್ಕೆ ಕಷ್ಟ ಆಗತ್ತಾ, ಹಾಗಾಗಿ ಅಜ್ಜ ರೆಡಿ ಮಾಡಿದ್ದು ನೋಡಿ, ಚೆನ್ನಾಗಿದೆ ನೋಡಿ. ನೋಡಿ, ಒಳ್ಳೆ ಗ್ರಿಪ್ ಇದೆ. ಮತ್ತೆ ನೋಡ್ಬೋದು ನೀವು ಎಷ್ಟು ಉದ್ದ ಮಾಡಿದ್ರು ನೋಡಿ. ನೋಡಿ ಅನ್ನ ಹೇಗೆ ಕುದೀತಾ ಇದೆ. ಬೇಯಲಿ ಅನ್ನ, ಮುಚ್ಚಿ. ನಮ್ಮನೆ ಬಾವಿ ನೀರು ಎಷ್ಟು ಮೇಲೆ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ತುಂಬ ಮೇಲೆ ಬಂದಿದೆ. ಇನ್ನು 3 ರಿಂಗ್ ಮೇಲೆ ಬಂದರೆ ಫುಲ್ ಕೈಗೆ ನೀಕತ್ತೆ, ಅಷ್ಟು ಮೇಲೆ ಬಂದಿದೆ ನೋಡಿ. ಅಲ್ಲಿ ವೀಳ್ಯದೆಲೆ ಹಮ್ಮಿಕೊಂಡಿದೆ ನೋಡಿ. ಚೆರು ಮೀನಿನ ಸಾರು ರೆಡಿಯಾಗಿದೆ. ತುಂಬ ಬಿಸಿ ಬಿಸಿ ಉಂಟು ನೋಡಿ. ನೋಡಿ ನೋಡಿ, ಮಧ್ಯಾಹ್ನದ ಊಟ ರೆಡಿ ಆಯಿತು. ಇನ್ನು ಊಟ ಮಾಡಿ ಮತ್ತೆ ಸಿಗ್ತೀನಿ. ಪಾಚಿ ಕಟ್ಟಿದೆ ನೋಡಿ, ಚೆನ್ನಾಗಿ ತೋರುತ್ತೆ ನೋಡಿ ಫ್ರೆಂಡ್ಸ್. ನಮ್ಮನೆ ಬಾಳೆ ಗಿಡದಲ್ಲಿ ಒಂದು ಕೊನೆ ಬಿಟ್ಟಿದೆ, ಬಾಳೆ ಕೊನೆ ಬಿಟ್ಟಿದೆ ನೋಡಿ. ಇದು ಕರ್ಬಾಳೆ ಹಣ್ಣು, ಕರ್ಬಾಳೆ ಗಿಡ ಚೆನ್ನಾಗಿದೆ, ದೊಡ್ಡ ದೊಡ್ಡದುಂಟು ನೋಡಿ. ಝೂಮ್ ಹಾಕ್ತೀನಿ, ಚೆನ್ನಾಗಿ ಬಂದಿದೆ. ಜೋರು ಗಾಳಿ ಮಳೆ ಆದ ಕಾರಣ ಒಂದು ಎಲೆ ಸರಿ ಇಲ್ಲ ನೋಡಿ, ಎಲ್ಲ ಒಡೆದೋಗಿದೆ ಎಲೆ ಎಲ್ಲ, ಬಾಳೆ ಎಲೆ ಫುಲ್ ಒಡೆದೋಗಿದೆ. ಎಷ್ಟು ಚೆನ್ನಾಗಿದೆ ಬಾಳೆ ಕೊನೆ ಬಿಟ್ಟಿದೆ.
ಇನ್ನು ತುಂಬ ದಿನ ಬೇಕು ಹಣ್ಣಾಗಲಿಕ್ಕೆ. ಮತ್ತು ತುಂಬ ಬಾಳೆ ಗಿಡ ಇದ್ದಿತ್ತು, ಫುಲ್ ಕಡ್ದಿದ್ದಿತ್ತು. ಈಗ ಪುನಃ ಅದು ಚಿಗುರಿ ನೋಡಿ ಒಂದು ಕೊನೆ ಬಿಟ್ಟಿದೆ. ಮತ್ತು ಉಳಿದೆಲ್ಲ ಚಿಕ್ಕ ಚಿಕ್ಕದು ನೋಡ್ಬೋದು ನೀವು.
ಇವತ್ತಿನ ನಮ್ಮ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you friends.